ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಸೋಮವಾರ ನಡೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ಮ- ವಾರ್ಷಿಕ ಮಹಾಸಭೆಯನ್ನು ಅಧ್ಯಕ್ಷ ಕೃಷ್ಣಮೂರ್ತಿ ಉದ್ಘಾಟಿಸಿದರು. ಉಪಾಧ್ಯಕ್ಷರಾದ ಮಹಾಲಿಂಗಪ್ಪ, ತಾವರೆಕೆರೆ ಗ್ರಾಮ ಪಂಚಾಯತಿ ಸದಸ್ಯ ಶಿವಕುಮಾರ್ ನಾಯಕ, ನಿರ್ದೇಶಕರಾದ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ಬಲರಾಮ್, ನಿರ್ದೇಶಕರಾದ K Doddaiah, T C S Kumar Naik, Eeramarappa, Tavarekere Devaraju, V Pandurangaiah, Nagaraj, T Manohar Naik, T C Manjunath Gowda, Venkatesh, Nagaraj, Leelavathi, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿಯಾದ ರಾಧಮ್ಮ, ಅಂಜನ್ ಮೂರ್ತಿ, ಶೋಭಾ, ರಮೇಶ್ ಸೇರಿದಂತೆ ನೂರಾರು ರೈತರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಹಸು ಸಾಕಾಣಿಕೆ ಮಾಡೋಂಥವ್ರಿಗೆ, ಹಸು ಕೊಂಡ್ಕೊಳ್ಳೋಂಥವ್ರಿಗೆ ಸಾಲ ಕೊಡ್ರಿ ಅಂತೇಳಿ ಒಂದು ಕೊರೋನಾ ಟೈಮಲ್ಲಿ ನಮ್ಮ ಮಾನ್ಯ ಅಧ್ಯಕ್ಷರಾದಂಥ ಕೆ ಎನ್ ರಾಜಣ್ಣ ಸಾಹೇಬರು ಬಡವರು ಯಾರನ್ನ ಇರೋ ಅಂಥವ್ರಿಗೆ, ಕಡಿಮೆ ಜಮೀನು ಇರೋ ಅಂಥವ್ರು, ಒಂದು ಇಪ್ಪತ್ತು ಗುಂಟೆ, ಒಂದು ಒಂದು ಎಕರೆ ಇರುತ್ತೆ, ಅವ್ರಿಗೆ ಕೆನರಾ ಬ್ಯಾಂಕಲ್ಲಿ ಸಾಲ ಕೊಡಲ್ಲ. ಹಂಗಾಗಿ ಅವ್ರಿಗೆ ಒಂದು ಐವತ್ತು ಸಾವಿರ ಸಾಲ ಕೊಡ್ರಿ, ಅವ್ರೇನು ಹಸು ಪಸು ತಗೊಂಡು ಜೀವನ ಮಾಡ್ಕೊಳ್ಳೋ ಅಂತಾರೆ, ಏನೋ ಮಾಡ್ಕೊಳ್ಳೋ ಮಾಡ್ಕೊಳ್ತಾರೆ ಅಂತಂದು ಹೇಳಿದ್ರು. ಹೇಳಿದಾಗ ನಾವೇನು ಮಾಡಿವಿ, ಅದನ್ನು ಹೊಸ ಸಾಲ ಕೊಡ್ಬೇಕಾಯ್ತು. ಒಂದು ನೂರ ಹತ್ತು ಜನ ನಮ್ಗೆ ಅರ್ಜಿ ಕೊಟ್ಟರು. ಅದರಲ್ಲಿ ಕೆಲವ್ರಿಗೆ ಹೇಳಿದ್ವಿ, ಇಪ್ಪತ್ತು ಸಾವಿರ, ಎರಡು ಎಕರೆ ಇಪ್ಪತ್ತು ಗುಂಟೆ, ಹತ್ತು ಹತ್ತು ಗುಂಟೆ, ಒಂದು ಎಕರೆ ಇರೋಂಥವ್ರಿಗೆಲ್ಲ ಅವ್ರಿಗೆ ಕೊಟ್ವಿ. ನಾವು ಕೊಟ್ಟಿದ್ದಂಥ ಸಾಲದ್ದು ಇದೇನೆಂದರೆ ಒಂದು ಹದಿನೈದು ಹಸುವಿಗೆ ಕೊಟ್ವಿ ಆ ವರ್ಷ. ಯಾವಾಗ? ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅವಾಗ ಕೊಟ್ಟಾಗ ಹದಿನೈದು ಹಸು ಕೊಟ್ವಿ. ಆ ಇಯರಿಗೆ ಮಾತ್ರ ಅದು ಲೆ- ನಮಗೆ ಲೆಕ್ಕ ಇರ್ತದೆ. ಆ ಇಯರ್ ಆದಮೇಲೆ ಹಸು ಸತ್ರು ನಮ್ಮ ಜವಾಬ್ದಾರಿ ಅಲ್ಲ, ಏನಲ್ಲ. ನೆಕ್ಸ್ಟ್ ಅಲ್ಲೇ ನಾವೇನು ಮಾಡ್ತೀವಿ, ಹೊಸದಾಗಿ ರಿನ್ಯೂವಲ್ ಮಾಡ್ಕೊಂಡಿರ್ತೀವಿ. ಹಸಿಂದು ಸ್ಕೀಮ್ ಮುಗೀತು ಅಲ್ಲಿಗೆ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕೊಟ್ಟಿರ್ತೀವಿ. ಆ ಪೀರಿಯಡಲ್ಲಿ ಸತ್ತಿರೋಂಥ ಹಸುಗಳಿದ್ವು. ಸತ್ತಿರೋರಿಗೆ ನಾವು ಇನ್ಶೂರೆನ್ಸು ಕೊಡ್ಸಿದ್ದೀವಿ, ಮತ್ತು ಇನ್ಶೂರೆನ್ಸು ಮಾಡಿದ್ದೀವಿ, ಮತ್ತು ಫೋಟೋನು ತಂದು ಕೊಟ್ಟವ್ರೆ. ಡಾಕ್ಟ್ರು ಏನು ಬೇಕಾ ಫಾರ್ಮಾಲಿಟೀಸ್ ಅದನ್ನ ಇಟ್ಕೊಂಡೆ ನಾವು ಮಾಡಿರೋದು. ಡಾಕ್ಟ್ರು ಸರ್ಟಿಫಿಕೇಟ್ ಮಾಡಿಕೊಟ್ಟವ್ರೆ, ಮತ್ತು ಹಸು ಫೋಟೋ ಕೊಟ್ಟವ್ರೆ, ಓನರ್ ನಿಂತ್ಕೊಂಡಿದ್ದಾರೆ, ಮತ್ತು ಕೊಟ್ಟರು ನಿಂತ್ಕೊಂಡಿದ್ದಾನೆ, ಆಯ್ತಾ?
ಏನು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯನ್ನು ಈ ದಿನ ಕರೆಯಲಾಗಿದೆ ನಮ್ಮ ವಿ ಎಸ್ ಎಸ್ ಎನಲ್ಲಿ. ಈ ಬಾರಿ ನಾವು ಎಲ್ಲ ನಿಮಗೆ ನಮ್ಮ ಕಾರ್ಯದರ್ಶಿಗಳು ಇಷ್ಟೊತ್ತಿನವರೆಗೂ ಎಲ್ಲ ವರದಿಯನ್ನು ಒಪ್ಪಿಸಿದ್ದಾರೆ. ಈಗ ಏನು ನಮ್ದು ಈಗಾಗಲೇ ಐದು ವರ್ಷಗಳ ಐದು ವರ್ಷಗಳ ಕೊನೆ ಅವಧಿ ನಮ್ಮ ನಮ್ಮ ಸ- ಸಂಘಕ್ಕೆ ಬರ್ತಾ ಇದೆ. ನಾವು ಹತ್ತು ವರ್ಷದಿಂದ ಈ ಸಂಘದ ನಿರ್ದೇಶಕರಾಗಿ ಹಲವಾರು ಜನಕ್ಕೆ ನಾವಾದರೂ ಬೇರೆ ಬೇರೆ ರೀತಿ ಸಹಾಯಗಳನ್ನು ಮಾಡಿದ್ವಿ ಅಂತ ನಾವಾದರೂ ಎಲ್ಲ ಸದಸ್ಯರು ಭಾವಿಸುತ್ತಾ, ನಮ್ಮ ಆಡಳಿತ ಅವಧಿಯಲ್ಲಿ ಯಾವುದೇ ಲೋಪದೋಷಗಳನ್ನು ನಾವು ಇಲ್ಲಿವರೆಗೂ ಮಾಡಿಲ್ಲ. ನಾವು ಎಲ್ಲ ಸದಸ್ಯರು ಒಂದೇ ಒಗ್ಗಟ್ಟಾಗಿ ಪ್ರತಿಯೊಬ್ಬರಿಗೂ ನಾವು ನಮ್ಮ ಸಹಕಾರಿ ಸಂಘದಿಂದ ಏನು ಸಾಲ ಸೌಲಭ್ಯ ಇರ್ಬೋದು, ಮತ್ತು ಬೇರೆ ಬೇರೆ ಇವತ್ತೇನು ನಾವು ಗ್ಯಾಸ್ ವಿತರಣೆ ಮಾಡ್ತಾ ಇರೋದಿರ್ಬೋದು, ಮತ್ತು ಗೊಬ್ಬರ ಔಷಧಿ ವಿತರಣೆ ಮಾಡ್ತಾ ಇದ್ವಿ. ಎಲ್ಲವೂ ಸಹ ನಮ್ಮ ಸರ್ವ ಸಂಘದ ಸದಸ್ಯರಿಗೆ ನಾವು ಕಾಲ ಕಾಲಕ್ಕೆ ನಮ್ಮ ಕೈಲಾದಷ್ಟು ನಾವು ಅವನ್ನ ಕೊಡಿಸ್ಕೊಟ್ಟಿದ್ದೀವಿ ಅಂತ ನಾವಾದರೂ ಭಾವಿಸ್ತಾ, ಮತ್ತು ಏನು ಈಗ ಈಗ ಹೊಸದಾಗಿ ಈಗ ಯಶಸ್ವಿನಿ ನಮ್ಮಲ್ಲಿ ನೋಡಿ ಯಶಸ್ವಿನಿ ಮಾಡ್ತಾ ಇದ್ದಾರೆ. ಎಲ್ಲ ಸಂಘದ ಸದಸ್ಯರು ಸಹ ಯಶಸ್ವಿಯಲ್ಲೇ ಯಶಸ್ವಿನಿ ಕಾರ್ಡ್ಗಳನ್ನ ತಗೊಳ್ಳಿ. ಜೊತೆಗೆ ನಮ್ಮ ಈ ಬಾರಿ ನಮಗೆ ಕೆ ಸಿ ಸಾಲ ಕೊಟ್ಟಿಲ್ಲ, ಹೊಸದಾಗಿ ಸಾಲ ಕೊಡಲಿಲ್ಲ. ಹಾಗಾಗಿ ನಾವು ಹಳೆ ಸಾಲನೇ ನಾಲ್ಕು ಕೋಟಿ ನಾಲ್ಕು ಕೋಟಿ ಏಳು ಲಕ್ಷ ನಮ್ಮ ಸಂಘದ ಸದಸ್ಯರಿಗೆ ಸಾಲ ಕೊಟ್ಟಿದ್ದೀವಿ ಕೆ ಸಿ ಸಾಲನ. ಇದು ಇಡೀ ಜಿಲ್ಲೆಯಲ್ಲೇ ನಮ್ಮ ಸಹಕಾರಿ ಸಂಘ ಹೆಚ್ಚಿನದಾಗಿ ಕೊಟ್ಟಿರೋಂಥ ಸಾಲ. ಕೆಲವು ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಕೆಲವು ಸಹಕಾರಿ ಸಂಘಗಳು ಎರಡು ಲಕ್ಷ ಮೂರು ಲಕ್ಷ ಕೊಟ್ಟಿರೋಂಥ ನಿದರ್ಶನಗಳಿದಾವೆ ಸಾಲಗಳನ್ನ ಕೆ ಸಿ ಸಿನವೇ. ಅವು ಏನೋ ಅವರಲ್ಲಿ ಒಡಂಬಡಿಕೆ ಇಲ್ಲ ಸದಸ್ಯರಲ್ಲಿ ಮತ್ತು ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷರಲ್ಲಿ ತಾರತಮ್ಯ ನೀತಿ ಇರೋದ್ರಿಂದ ಅಲ್ಲಿ ಸರ್ವೈವ್ ಆಗಕ್ಕಾಗಿಲ್ಲ ಸದ ಮತ್ತು ಸದಸ್ಯರು ಮತ್ತು ನಮ್ಮ ರೈತರು. ನಮ್ಮ ಸಂಘದಲ್ಲಿ ಯಾರೇ ಬಂದು ಒಬ್ಬರು ಸಾಲ ಕೇಳಿದ್ರು ಸಹ ನಾವು ಯಾವತ್ತೂ ಒಬ್ಬರು ಆತನಿಗೆ ಕೊಡಬೇಡ್ರಿ, ಆತನಿಗೆ ಕೊಡದೇ ಇರಬೇಡ್ರಿ ಅಂತ ಯಾವತ್ತೂ ನಾವು ಸದಸ್ಯರು ಒಂದು ಮಾತನ್ನು ಹೇಳಿಲ್ಲ. ನೋಡಿ, ಅವ್ರು ಎಲಿಜಿಬಲ್ ಐತಾ ಕೊಟ್ಬಿಡಿ, ನಾವೇನು ಕೊಡ್ತಾ ಇಲ್ಲ, ಸಾಕ ಸರ್ಕಾರದಿಂದ ಕೊಡ್ತಾ ಇರೋಂಥ ಸಾಲ ಅವರನ್ನು ಅತಿ ಹೆಚ್ಚಿನದಾಗಿ ನಮ್ಮ ಸಂಘದಲ್ಲಿ ಈ ಸಾಲ ವಿತರಣೆ ಮಾಡಿದ್ದೀವಿ ನಾವು. ಇದನ್ನು ಹೆಮ್ಮೆಯಿಂದ ನಾವೆಲ್ಲರೂ ಸಹ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಅನಿಸುತ್ತೆ ನಮಗೆ ಇದನ್ನು. ಯಾಕಂದರೆ ಕೇಂದ್ರ ನಿರ್ದೇಶಕ ಬ್ಯಾಂಕಿನ ಅಧ್ಯಕ್ಷರಂತ ಕೆ ಎನ್ ರಾಜಣ್ಣವರು, ಮತ್ತು ಅಲ್ಲಿನ ನಿರ್ದೇಶಕರ ರವಿ ಅವರು, ಮತ್ತು ಜಿ ಎನ್ ಮೂರ್ತಿ ಅವರು, ಇವರೆಲ್ಲರೂ ಸಹ ನಮಗೆ ತಾವರೆಕೆರೆ ವಿ ಎಸ್ ಎಸ್ ಎನ್ ಅಂದರೆ ಅವ್ರಿಗೇನೋ ಒಂಥರ ಖುಷಿ, ಏ ಇಲ್ಲಪ್ಪ ಅಲ್ಲಿ ಭಾಳ ಚೆನ್ನಾಗಿ ನಡ್ಕೊಳ್ತಾರೆ ಸದಸ್ಯರೆಲ್ಲನ. ಅಲ್ಲಿರೋ ಬ- ಅಲ್ಲಿರೋ ಸದಸ್ಯರು ಸಹ ವಿ ಎಸ್ ಎನ್ ಸಂಘದ ಸದಸ್ಯರು ಸಹ ಭಾಳ ಗೌರವದಿಂದ ಎಲ್ಲರೂ ಅಷ್ಟೇ, ಅವ್ರು ಯಾರಾದರೂ ಬಂದರೆ ನಮ್ಮ ಹಿರಿಯರೆಲ್ಲ ಇದ್ದಾರೆ ಇಲ್ಲಿ ನಿರ್ದೇಶಕರು, ಅವ್ರು ಬಂದರೆ ಎಷ್ಟು ಚೆನ್ನಾಗಿ ಅವ್ರನ್ನೆಲ್ಲ ಮಾತಾಡಿಸ್ತಾರೆ, ತುಂಬ ಒಡಂಬಡಿಕೆ ಇದೆ. ಹಾಗಾಗಿ ನಮ್ಮ ಸಂಘ ಸರ್ವತೋಮುಖವಾಗಿ ಬೆಳೆಯೋಕ್ಕೆ ಬಹಳ ಸಹಕಾರಿ ಆಯಿತು.